ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, K R T E T ಎರಡು ಸಾವಿರ ಇಪ್ಪತ್ತ್ಮೂರರ ಮಾರ್ಕ್ಸ್ ಕಾರ್ಡ್ಗಳನ್ನು ನಿನ್ನೆ ದಿನ ಬಿಟ್ಟಿದ್ದರು. ಸೊ ಅದರಲ್ಲಿ ಏನಂತಂದರೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಸ್ವಲ್ಪ ಮ್ಯಾಕ್ಸಿಮಮ್ ಅಂಕಗಳನ್ನು ಕೊಡೋದ್ರಲ್ಲಿ ಸ್ವಲ್ಪ ತಪ್ಪಿತ್ತು ಅಂತಂದೇ ಹೇಳ್ಬೋದು. ಅಂದರೆ ಪ್ರಿಂಟ್ ಮಿಸ್ಟೇಕ್ ಆಗಿತ್ತು. ಸೊ ಅದನ್ನು ಇವಾಗೆಲ್ಲ ಸರಿಪಡಿಸಿಬಿಟ್ಟು ಮತ್ತೆ ಏನಂತಂದರೆ ಮ್ಯಾಕ್ಸಿಮಮ್ ಅಂಕಗಳು ಮತ್ತು ಪಡೆದಂತಹ ಅಂಕಗಳು, ಗರಿಷ್ಠ ಅಂಕ ಮತ್ತು ನಾವು ಪಡೆದಂತಹ ಅಂಕಗಳನ್ನು ಸರಿಯಾಗಿ ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ನಿನ್ನೆ ತುಂಬ ಗೊಂದಲಕ್ಕೀಡಾಗಿದ್ರು ಅಭ್ಯರ್ಥಿಗಳು, ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ ನನಗೆ. ಜೊತೆಗೆ ಮತ್ತೆ ಕಾಲ್ ಮಾಡಿ ಕೂಡ ಕೇಳಿದ್ರಿ ಹೆಂಗೆ ಏನು ಅಂತಂದು. ನಾ ಹೇಳಿದ್ದೆ ನಿಮಗೆ ಸರಿಪಡಿಸ್ತಾರೆ, ಅಪ್ಡೇಟ್ ಮಾಡ್ತಾರೆ ಕೆಲವೊಂದಿಷ್ಟು ಟೈಮ್ನಲ್ಲಿ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಾಗಿಯೇ ಅದು ಅಪ್ಡೇಟ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಸೊ ಒಂದ್ಸರಿ ಅದನ್ನು ನಿಮಗೆ ತೋರಿಸ್ಬಿಡ್ತೇನೆ ನಾನು. ಓಕೆ ಓಕೆ ಲಿಂಕ್ಸ್ಗಳನ್ನು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಾಪ್ ಎರಡೂ ಗ್ರೂಪ್ನಲ್ಲಿ ಕೂಡ ನಾವು ಶೇರ್ ಮಾಡಿದ್ವಿ. ಸೊ ಅದೇ ಲಿಂಕನ್ನು ನಾನು ಇವಾಗ ತೊಗೊಂಡು ಓಪನ್ ಮಾಡಿ ನಿಮ್ಗೆ ತೋರಿಸ್ತೇನೆ ನೋಡಿ. ಓಕೆ, ಇಪ್ಪತ್ತು ಎರಡು ಸಾವಿರ ಇಪ್ಪತ್ತ್ಮೂರನೇ ಸಾಲಿನ ಟಿ ಇ ಟಿ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಂದು ಹಾಕಿದ್ದೆ ಇದನ್ನೇ. ಇವಾಗ ಮತ್ತೆ ಬೇಕಂದರೆ ನಿಮಗೆ ನೆಕ್ಸ್ಟ್ ನಾ ಇವಾಗ ಅಪ್ಲೋಡ್ ಕೂಡ ಮಾಡ್ತೀನಿ. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ನೋಡಿಕೊಂಡು ಏನು ಮಾಡಬೇಕು ನೀವು ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸೊ ನಿಮಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಅಂತಂದು ಭಾವಿಸ್ತೇನೆ ನಾನು. Application for Karnataka teacher eligibility test ಅಂತಂದಿದೆ. K R T T result two thousand twenty three ಅಂತಂದಿದೆ. So already ನಿಮಗೆ ರಿಸಲ್ಟ್ ಬಂದುಬಿಟ್ಟಿದೆ. ಸೊ ಇದು ಅವಶ್ಯಕತೆ ಇಲ್ಲ. ಇವಾಗ ಬೇಕಾಗಿರೋದು ನಮಗೆ ಸರ್ಟಿಫಿಕೇಟ್ ಅಂತಂದೇ ಹೇಳ್ಬೋದು. Download your K R T T eligible certificate for qualified candidates only ಅಂತಂದಿದೆ. So ಈ ಒಂದು ಏನು ಅಂಶ ಇದೆ ಅಲ್ಲ, ಸೊ ಇದನ್ನು ಕ್ಲಿಕ್ ಮಾಡಿದಾಗ ನಮಗೆ ಓಕೆ ನೋಡಿ ಹೀಗೆ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ಅಪ್ಲಿಕೇಶನ್ ನಂಬರನ್ನು ಕೇಳ್ತಾ ಇದೆ. ಓಕೆ, ನಂಬರನ್ನು ನಾನು ಇವಾಗ ಹಾಕ್ತೀನಿ. ಓಕೆ, ಇವಾಗ ನಾನು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿದ್ದೀನಿ. ಸೊ ಸಬ್ಮಿಟನ್ನು ಕೊಡ್ತಾ ಇದ್ದೀನಿ. ಓಕೆ, ಸಬ್ಮಿಟ್ ಆಯ್ತಿದು. ಓಕೆ, ನಂದೇ ಮಾರ್ಕ್ಸ್ ಕಾರ್ಡನ್ನು ಓಪನ್ ಮಾಡ್ತಾ ಇದ್ದೀನಿ ನಾನು ಇವಾಗ. ಓಕೆ ನೋಡಿ, ಈ ರೀತಿಯಾಗಿ ಏನಂತಂದರೆ ಇಲ್ಲಿ ಈ ಒಂದು ಅಂಶವನ್ನು ಗಮನಿಸಬೇಕಾಗತ್ತೆ ನೀವು. ನೋಡಿ, ಪೇಪರ್ ಒನ್ನಲ್ಲಿ ಸಂಬಂಧಪಟ್ಟಂತೆ ಸ್ವಲ್ಪ ಮಿಸ್ಟೇಕ್ಸ್ ಇತ್ತು. ಸೊ ಅದೇ ಇವಾಗ ಸರಿಪಡಿಸಿದ್ದಾರೆ ಅಂತಂದು ಹೇಳ್ಬೋದು. ನೋಡಿ, ಇದು ಇಪ್ ಟ್ವೆಂಟಿ ನೈನ್ ಇದೆ. ಯಾಕೆ ಟ್ವೆಂಟಿ ನೈನ್ ಇದೆ ಅಂತ ಕನ್ನಡದಲ್ಲಿ ಒಂದು ಪ್ರಶ್ನೆ ಡಿಲೀಟ್ ಆಗಿದೆ. ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ಒಂದು ಪ್ರಶ್ನೆ ಡಿಲೀಟ್ ಆದಂಥ ಒಂದು ಕಾರಣದಿಂದ ಇಲ್ಲಿ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತಾರು ಅಂತಂದಿದೆ. ಸೊ ಎರಡನೇದು ಇದು ಇಂಗ್ಲೀಷ್, ಇದು ಸಂಪೂರ್ಣವಾಗಿ ತಪ್ಪಾಗಿತ್ತು. ಅಂದರೆ ಇಲ್ಲಿ ನಾವು ಪಡೆದಂಥ ಅಂಕವನ್ನು ಏನಂದರೆ ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸಲ್ಲಿ ಕೂಡ ಮಾರ್ಕ್ಸ್ ಒಬಿಡಿಯಂಟ್ ಅಂತಂದು ಏನಿದೆ ಇಲ್ಲ, ನಾವು ಪಡೆದಂಥ ಅಂಕವನ್ನು ಮತ್ತು ಜೊತೆಗೆ ಮ್ಯಾಕ್ಸಿಮಮ್ ಅಂಕಗಳನ್ನು ಕೂಡ ಇಲ್ಲಿ ಸೇಮ್ ಆಗಿ ಕೊಟ್ಟಿದ್ರು. ಸೊ ಇದನ್ನು ಸರಿಪಡಿಸಿರ್ತಾರೆ ಅಂತಂದು ಹೇಳ್ಬೋದು. ನಂತರ child and child development and pedagogy ಅಂತಂದಿದೆ. So ಇದು ಸರಿಯಾಗಿದೆ. ನಂತರ mathematics and E V S ಕೂಡ ಸರಿಯಾಗಿದೆ. ಒಟ್ಟಾರೆಯಾಗಿ ಒನ್ ಫೋರ್ಟಿ ನೈನ್ ಆಗುತ್ತೆ. ಯಾಕಂದರೆ ಕನ್ನಡದಲ್ಲಿ ಒಂದು ಅಂಕ ಡಿಲೀಟ್ ಆದ ಒಂದು ಕಾರಣದಿಂದ ನೂರ ಐವತ್ತಕ್ಕೆ ಒಂದು ಡಿಲೀಟ್ ಆದರೆ ನೂರ ನಲವತ್ತೊಂಬತ್ತಿದೆ. ಸೊ ಇದು ಸರಿಯಾಗಿದೆ. ಇನ್ನು ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಇವೆಲ್ಲವೂ ಕೂಡ ಸರಿ ಇತ್ತು, ಅದೇ ರೀತಿಯೇ ಕಂಟಿನ್ಯೂ ಆಗಿದೆ. ಕನ್ನಡ ಮೂವತ್ತು, ಜೊತೆಗೆ ಇಂಗ್ಲೀಷ್ ಮೂವತ್ತು, ಪೆಡಗಾಗಿ ಮತ್ತು ಇದು ಸೈಕಾಲಜಿ ಮೂವತ್ತಾಗಿದೆ. ಇಲ್ಲಿ ಕೂಡ ಸೋಷಿಯಲ್ದಲ್ಲಿ ಒಂದು ಅಂಕ ಅಥವಾ ಒಂದು ಮಾರ್ಕ್ಸ್ ಒಂದು ಕ್ವಶನ್ ಡಿಲೀಟ್ ಆಗಿದೆ. ಸೊ ಅರವತ್ತಿತ್ತು, ಬಟ್ ಅದು ಐವತ್ತೊಂಬತ್ತಾಗಿದೆ. ಒಟ್ಟಾರೆಯಾಗಿ ಒನ್ ಫೋರ್ಟಿ ನೈನ್ ಅಂತಂದು ಹೇಳ್ಬೋದು. ಸೊ ಇದಿಷ್ಟು ಏನಂತಂದರೆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಆದಂತಹ ಬದಲಾವಣೆಗಳಾಗಿವೆ. ಜೊತೆಗೆ ಮತ್ತೆ ಏನಂದರೆ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ರಿ ನೀವೆಲ್ಲರೂ ಕೂಡ. ಏನಂತಂದರೆ ಮೇಡಮ್ ನಾವು ನಮ್ಮ ಒಂದು ಹಳೆ ಮಾರ್ಕ್ಸ್ ಕಾರ್ಡ್ಗಳನ್ನು ಕೂಡ ಡೌನ್ಲೋಡ್ ಮಾಡಬಹುದಾ ಅಂತಂದು ನೋಡಿ, ಎರಡು ಸಾವಿರ ಹದಿನಾಲ್ಕರಲ್ಲಿ ಟಿ ಇ ಟಿ ಸ್ಟಾರ್ಟ್ ಆಯಿತು. ನಮ್ಮ ಒಂದು Karnataka T E T eligibility test ಎರಡು ಸಾವಿರ ಹದಿನಾಲ್ಕರಿಂದ ಸ್ಟಾರ್ಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತ್ಮೂರವರೆಗೂ ಕೂಡ ಯಾರ್ಯಾರು ಕ್ವಾಲಿಫೈಡ್ ಆಗಿರಲ್ಲ, ಸೊ ಎಲ್ಲರೂ ಕೂಡ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಹಾಕಿದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು ಸಿಗ್ತವು, ಅವೈಲಬಲ್ ಇರ್ತವು ಅಂತಂದು ಹೇಳ್ಬೋದು. ಇವಾಗ ಎಷ್ಟು ದಿನ ಬಿಟ್ಟಿರ್ತಾರಲ್ಲ ಇವಾಗ ಅಷ್ಟೇ ಇರುತ್ತೆ ಅದು, ಮತ್ತೆ ಅದು ವೆಬ್ಸೈಟ್ ಕ್ಲೋಸ್ ಆಗಿಬಿಡುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಅದು ಟೈಮ್ ಇರುತ್ತೆ, ಒಂದು ಟೈಮ್ ಔಟ್ ಆದಾಗ ಅದು ವೆಬ್ಸೈಟ್ ಕ್ಲೋಸ್ ಆಗುತ್ತೆ. ಅದಕ್ಕಾಗಿ ಎರಡು ಸಾವಿರ ಹದಿನಾಲ್ಕರಿಂದ ಇಲ್ಲಿವರೆಗೂ ಕೂಡ ಟಿ ಇ ಟಿ ಯಾರ್ಯಾರು ಕ್ವಾಲಿಫೈಡ್ ಆಗಿರಲ್ಲ ಎಲ್ಲರೂ ಕೂಡ ನೀವು ಮಾರ್ಕ್ಸ್ ಕಾರ್ಡ್ಗಳನ್ನು ತೆಗೆದುಕೋಬಹುದು. ಯಾಕಂದರೆ ಏಳು ವರ್ಷ ಮಾತ್ರ ಇತ್ತು, ಎರಡು ಸಾವಿರ ಎಷ್ಟು ಹದಿನೆಂಟರವರೆಗೂ ಕೂಡ ಏಳು ವರ್ಷ ಮಾತ್ರ ಅದು ಏನಂದರೆ ಅವೇ ಏನಂದರೆ ಅದು ಕನ್ಸಿಡರ್ ಆಗ್ತಾ ಇತ್ತು. ಆದರೆ ಎರಡು ಸಾವಿರ ಹತ್ತೊಂಬತ್ತರಿಂದ ಇತ್ತೀಚೆಗೆ ಏನಂತಂದರೆ ಜೀವಿತಾವಧಿವರೆಗೂ ಕೂಡ ಈ ಮಾರ್ಕ್ಸ್ ಕಾರ್ಡ್ಗಳು ಏನಾಗಿರ್ತವು ನಮಗೆ ಅರ್ಹರಾಗಿರ್ತವು ಅಂತಂದು ಹೇಳ್ಬೋದು. ಸೊ ಆ ಒಂದು ಕಾರಣಕ್ಕಾಗಿ ನೀವು ಎರಡು ಸಾವಿರ ಹದಿನಾಲ್ಕಕ್ಕೆ ಆಗಿರ್ಬೋದು, ಎರಡು ಸಾವಿರ ಹದಿನೈದರಲ್ಲಿ ಆಗಿರ್ಬೋದು, ಅವಾಗ ಕ್ವಾಲಿಫೈಡ್ ಆಗಿದ್ವಿ, ನಮ್ಮ ಮಾರ್ಕ್ಸ್ ಕಾರ್ಡ್ಗಳು ಹೀಗಿವೆ ಮತ್ತು ಇವಾಗ ಹೆಂಗೆ ಮಾಡಿದ್ದಾರೆ ಅಂತಂದು ಯಾರಾದರೂ ಹಂಗಿದ್ರೆ ಡೌಟ್ಸ್ಗಳಿದ್ರೆ ನನಗೆ ನಿನ್ನೆ ಒಂದಿಬ್ಬರು ಕಮೆಂಟ್ ಮಾಡಿದ್ರಿ ಇಲ್ಲಿ, ಮೊದಲು ಪಾಸಾಗಿದ್ದಂತಹ ಒಂದು ಕ್ವಾಲಿಫೈಡ್ ಆದಂತಹ ಮಾರ್ಕ್ಸ್ ಕಾರ್ಡ್ಗಳನ್ನು ಕೂಡ ತೆಗೆದುಕೋಬೋದಾ ಮೇಡಮ್ ಅಂತ ಕಮೆಂಟ್ ಮಾಡಿದ್ರಿ. ನೋಡಿ, ನಾನು ಅದೇ ಹೇಳ್ತಾ ಇದ್ದೀನಿ, ಎರಡು ಸಾವಿರ ಹದಿನಾಲ್ಕರಿಂದ ಇಲ್ಲಿವರೆಗೂ ಯಾರ್ಯಾರು ಕ್ವಾಲಿಫೈಡ್ ಆಗಿರೋಲ್ಲ ಎಲ್ಲರೂ ಕೂಡ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನು ನೀವು ತೆಗೆದುಕೋಬಹುದು. ನಿಮ್ಮ ಒಂದು ರಿಜಿಸ್ಟರ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿದರೆ ಅಲ್ಲಿ ಡೌನ್ಲೋಡ್ your certificate ಅಂತ ಬರುತ್ತೆ. ಸೊ ಅದನ್ನು ನೀವು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಮುಗೀತು. ಅದನ್ನು ಹೋಗ್ಬಿಟ್ಟು ಕಲರ್ ಪ್ರಿಂಟ್ ಮಾಡಿಸಿ ನಂತರ ಅದನ್ನು ಸ್ವಲ್ಪ ಲ್ಯಾಮಿನೇಷನ್ ಮಾಡಿಸಿಟ್ಕೊಂಡ್ರೆ ನಿಮಗೆ ಅತಿ ಒಂದು ಯೂಸ್ಫುಲ್ ಆಗುತ್ತೆ ಅಂತಂದು ಹೇಳ್ಬೋದು. ಜೊತೆಗೆ ಈ ಒಂದು ಪರೀಕ್ಷೆಯಲ್ಲಿ ಯಾರು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರಿ, ಓಲ್ಡ್ ನಿಮ್ಮ ಒಂದು ಪೇಪರಲ್ಲಿ ಕಡಿಮೆ ಅಂಕಗಳು ಬಂದಿತ್ತು ನಮಗೆ ಅಂತಂದವರು ಕೂಡ ಹೋದ ವರ್ಷ ಕಡಿಮೆ ಇತ್ತು, ಇವಾಗ ಒಂದೆರಡು ಮಾರ್ಕ್ಸ್ ಜಾಸ್ತಿ ಆದರೆ ಇದನ್ನೇ ತೆಗೆದುಕೊಂಡಿಟ್ಟುವರು ಇದನ್ನೇ ಕನ್ಸಿಡರ್ ಮಾಡ್ತಾರೆ. ಅತಿ ಹೆಚ್ಚು ಅಂಕಗಳು ಬಂದಂತಹ ಒಂದು ಮಾರ್ಕ್ಸ್ ಕಾರ್ಡ್ ನಮಗೆ ಯೂಸ್ಫುಲ್ ಆಗುತ್ತೆ ಅಂತಂದು ಹೇಳ್ಬೋದು. ಜೊತೆಗೆ ನಿಮ್ಮದು ಹೋದ ವರ್ಷ ಜಾಸ್ತಿ ಆಗಿತ್ತು, ಈ ಸರಿ ಕಡಿಮೆ ಬಂದಿದೆ ಅಂದರೆ ಹೋದ ವರ್ಷದೇ ಕನ್ಸಿಡರ್ ಮಾಡ್ಕೊಳ್ಳಿ, ಇದನ್ನು ಮಾಡ್ಕೋಬೇಡಿ. ಯಾಕಂದರೆ ಟಿ ಇ ಟಿ ಅಂಕಗಳು ಶೇಕಡ ಇಪ್ಪತ್ತರಷ್ಟು ಹಿಡಿಯುವ ಒಂದು ಕಾರಣದಿಂದ ಈ ಒಂದು ಜಿ ಪಿ ಎಸ್ ಟಿ ಆರ್ ನೇಮಕಾತಿಗೆ ಟಿ ಇ ಟಿ ಅಂಕಗಳನ್ನು ಶೇಕಡ ಇಪ್ಪತ್ತರಷ್ಟು ಹಿಡಿಯುವ ಒಂದು ನೇಮಕ ಒಂದು ಕಾರಣದಿಂದಾಗಿ ಯಾವುದು ಅತಿ ಹೆಚ್ಚು ಅಂಕಗಳು ಬಂದಿರುತ್ತಲ್ಲ ಆ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನು ನೀವು ಜೋಪಾನವಾಗಿ ಎತ್ತಿಟ್ಟುಕೊಂಡ್ರೆ ನಿಮಗೆ ಅಪಾಯಿಂಟ್ಮೆಂಟ್ ಟೈಮ್ನಲ್ಲಿ ಯೂಸ್ಫುಲ್ ಆಗುತ್ತೆ ಅಂತಂದು ಹೇಳ್ತಾ ಇದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕಾಗಿತ್ತು. ಮತ್ತೆ ಇನ್ನಾದ್ರು ಏನಾದರೂ ಡೌಟ್ಸ್ಗಳಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು ನೀವು. ಮಾರ್ಕ್ಸ್ ಕಾರ್ಡ್ನಲ್ಲಿ ಇದೊಂದು ಮಿಸ್ಟೇಕ್ ಆಗಿತ್ತು, ನನಗೆ ನಿನ್ನೆ ಕೇಳಿದ್ರಿ ನೀವು, ಬಟ್ ನಾನು ನಿನ್ನೆನೇ ಹೇಳಬೇಕಿತ್ತು, ಸ್ವಲ್ಪ ನನಗೂ ಕೂಡ ಅರ್ಜೆಂಟ್ ಇದ್ದಂಥ ಒಂದು ಕಾರಣದಿಂದ ಅದನ್ನು ಹೇಳಿರಲಿಲ್ಲ. ಸೊ ಅದಕ್ಕಾಗಿ ಇವಾಗ ಮತ್ತೆ ವಿಡಿಯೋ ಮಾಡಿ ನಿಮಗೆ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಸರಿಯಾಗಿದೆ. ಸೊ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಮಾರ್ನಿಂಗ್ ಹೋಗ್ಬಿಟ್ಟು ಪ್ರಿಂಟ್ ತೆಗೆಸ್ಕೊಂಡು ಎತ್ತಿಟ್ಕೊಳ್ಳಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.